Joida ತಾಲೂಕಿನ ಉಳವಿಯಲ್ಲಿ ಉತ್ತರ ಕನ್ನಡ ಜಿಲ್ಲಾ 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ಚಂಡೆ ಬಾರಿಸೋದ್ರ ಮೂಲಕ ಉದ್ಘಾಟಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಐತಿಹಾಸಿಕ ತಾಣವಾದ ಉಳವಿಯ ಜ್ಞಾನನಿಧಿ ಚನ್ನಬಸವಣ್ಣನವರ ವೇದಿಕೆಯಲ್ಲಿ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಭಾರತದ ಸಂವಿಧಾನ ಅಡಕವಾಗಿರುವ ಸಾಮಾಜಿಕ ನ್ಯಾಯ ಎನ್ನುವುದು ಮೂಲತತ್ವ ಹೊಂದಿ ಜೀವನ ನಡೆಸಿದ ಶಾಂತಾರಾಮ್ ನಾಯಕ್ ಹಿಚ್ಕಡರಿಗೆ ಸಂದಿದೆ ಎಂದರು. ಹಸಿರ ಸಿರಿಯ ನಡುವೆ ಕಾಡಿನಲ್ಲಿ ಇರುವ ಆದಿವಾಸಿಗಳ ಬಡತನ ಕಂಡೆ ಅದಕ್ಕೆ ಪರಿಹಾರವಾಗಿ ಜೊಯ್ಡಾದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಮಾಡುವುದರ ಮೂಲಕ ಸಮಸ್ಯೆಗೆ ಪರಿಹಾರ ನೀಡುವೆ ಎಂದರು.
ಸರಳ ಜೀವನ ನಡೆಸಿ, ಸೌಹಾರ್ದ ಜೀವನ ನಡೆಸಿ, ಸ್ನೇಹಮಯ ಜೀವನ ನಡೆಸಿ ಇಡೀ ಬದುಕನ್ನ ಕಟ್ಟಿಕೊಂಡಂತಹ ಶಾಂತಾರಾಮ್ ನಾಯಕರಿಗೆ ಗೌರವ ಅಂದ್ರೆ ಅದು ಸರಳತೆಗೆ, ಸಜ್ಜನತೆಗೆ, ಸೌಹಾರ್ದತೆಗೆ ದಕ್ಕಿದಂತ ಗೌರವ ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೀನಿ. ಭಾರತದ ಸಂವಿಧಾನದ ಯಾವುದೇ ಅನುಚ್ಛೇದದಲ್ಲಿ ಅದರ ಮೂಲ ತತ್ವಗಳು ಅಂತ ಯಾರಲ್ಲೂ ಪ್ರಸ್ತಾಪ ಮಾಡಿ, ಆದ್ರೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಕೇಶವಾನಂದ ಭಾರತಿ ಮಹಾಸ್ವಾಮಿಗಳು ಅನ್ನೋ ಪ್ರಕರಣದಲ್ಲಿ ಸಂವಿಧಾನದಲ್ಲಿ ಅಂತರ್ಗತವಾಗಿರ್ತಕ್ಕಂಥ ಮೂಲ ತತ್ವಗಳನ್ನ ಹೆಕ್ಕಿ ದೇಶದ ಜನರ ಮುಗೆ ತಿಳಿಯಪಡಿಸಿ ಸಾಮಾಜಿಕ ನ್ಯಾಯಕ್ಕೆ ಗೌರವ ಅಂತ ಉತ್ತಮ ಕೆಲಸ ಮಾಡಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನನ್ನ ಆತ್ಮೀಯರಾದಂತ ವಾಸರೆ ಮತ್ತು ಇಡೀ ಬಳಗಕ್ಕೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಜಿಲ್ಲೆ ಅದು ಬಹಳ ಪ್ರಮುಖವಾಗಿ ನಾನು ಕಂಡಿದ್ದು ಈ ಕಾಡಲ್ಲಿರ್ತಕ್ಕಂಥ ಆದಿವಾಸಿಗಳ ಬಡತನ ಮತ್ತು ಹಸಿವನ್ನ ಕಂಡೆ, ಸಾಗರದ ಕಡಲಲ್ಲಿರ್ತಕ್ಕಂಥ ಮೀನುಗಾರರ ಬಡತನನ್ನ ಹಸಿವನ್ನ ಕಂಡೆ. ಅವ್ರಿಗೆ ಏನಾದ್ರೂ ಮಾಡಬೇಕು ಅಂತಕ್ಕಂಥ ಉತ್ಸುಕತೆ ನನ್ನಲ್ಲಿ ಕಾಡಿತ್ತು. ಆಗ ಜೊಯ್ಡಾದಲ್ಲಿ ನಾವು ಕಾನೂನು ಅರಿವಿನ ಕಾರ್ಯಕ್ರಮವನ್ನ ಮಾಡಿದ್ವಿ.
ಸಮ್ಮೇಳನದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್, ಹಾವೇರಿಯಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬೆಳಗಾವಿಯ ಗಡಿಯಲ್ಲಿ ನಡೆಯುತ್ತಿರುವ ವಿವಾದಕ್ಕೆ ತಕ್ಕ ಉತ್ತರವಾಗಿ ಈ ಸಮ್ಮೇಳನ ನಡೆಯುತ್ತಿದೆ. ಪಂಪನ ನಾಡಿನಲ್ಲಿ ನಡೆಯುತ್ತಿರುವ ಈ ಸಮ್ಮೇಳನ ಕನ್ನಡ ಸಾಹಿತ್ಯಾಸಕ್ತರಿಗೆ ಖುಷಿ ಕೊಡುವ ವಿಚಾರವಾಗಿದೆ. 4 ದಶಕಕ್ಕೂ ಕನ್ನಡ ಕೃಷಿ ಮಾಡಿದ ಇವರಿಗೆ ಕನ್ನಡ ಶ್ರೇಷ್ಠತೆಯನ್ನ ಪ್ರಶಸ್ತಿ ಜೊತೆ ಗೌರವ ಪಡೆದುಕೊಳ್ಳುವಲ್ಲಿ ಉತ್ತರ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ಶಾಂತಾರಾಮ್ ನಾಯಕ್ ಹಿಚ್ಕಡ ಅವರಂತ ಧೀಮಂತ ವ್ಯಕ್ತಿಯನ್ನ ಗುರುತಿಸಿರುವುದು ನನಗೆ ವ್ಯಕ್ತಿಗತವಾಗಿ ಹೆಮ್ಮೆ ಇದೆ. ಮುಂದಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಧ್ಯವಾದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗುವಂತೆ ಪ್ರಯತ್ನ ಮಾಡ್ತೇನೆ ಎಂದರು. ಈ ಸಮ್ಮೇಳನದ ಮೂಲಕ ಕನ್ನಡದ ತಂಟೆಗೆ ಬಂದವರಿಗೆ ತಕ್ಕ ಉತ್ತರ ನೀಡಿ ಉತ್ತರ ಕನ್ನಡ ಜಿಲ್ಲಾ ಸಮಸ್ಯೆಯ ಮೇಲೆ ಬೆಳಕು ಚೆಲ್ಲುವ ವಿನೂತನ ಕಾರ್ಯಕ್ರಮ ಆಗಲಿ ಎಂದರು.
ಈ ಸಮ್ಮೇಳನದಲ್ಲಿ ನಾವು ಎರಡು ವಿಶೇಷತೆಗಳನ್ನು ಇಟ್ಟುಕೊಂಡಿದ್ದೇವೆ. ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಎಲ್ಲ ನಿರ್ಣಯಗಳು ಸಾಹಿತ್ಯ ಪರಿಷತ್ತಿನ ಟೀಮೇ ಮಾಡಬೇಕು. ಸರ್ಕಾರವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು ಮಾತ್ರ ಸರ್ಕಾರದ ಕೆಲಸ. ಆ ನಿಟ್ಟಿನಲ್ಲಿ ಯಾವ ಗೋಷ್ಠಿಗಳು ನಡೀಬೇಕು, ಗೋಷ್ಠಿಗಳಲ್ಲಿ ಯಾರು ಇರಬೇಕು, ಇದರ ದಿಕ್ಸೂಚಿ ಹೇಗಿರಬೇಕು, ಯಾವ ವೇದಿಕೆಗಳಿಗೆ ಯಾವ ಹೆಸರು ಇಡಬೇಕು, ಹತ್ತು ಹಲವು ಈ ನಾಡಿನ ಸಂಗತಿಗಳ ಬಗ್ಗೆ ಸಂಪೂರ್ಣ ನಿಯಂತ್ರಣವನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಮಹೇಶ್ ಜೋಶಿ ಅವರಿಗೆ ಕೊಟ್ಟಿದ್ದೇವೆ. ಈ ವರ್ಷ ಮತ್ತೊಂದು ವಿಶೇಷತೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾವೇರಿಯವರು, ಮುಖ್ಯಮಂತ್ರಿಗಳು ಅದೇ ಜಿಲ್ಲೆಯ ಸೇರಿರ್ತಕ್ಕಂಥ, ಹಾಗಾಗಿ ಎರಡೂ ಮಂದಿ ಪ್ರಮುಖ ಒಂದೇ ಜಿಲ್ಲೆಯನ್ನು ಬರ್ತಿರ್ತಕ್ಕಂಥ ಕಾರಣಕ್ಕಾಗಿ ಈ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ತುಂಬಾ ಅದ್ದೂರಿಯಿಂದ ಮಾಡಬೇಕು ಹೇಳುವಂತ ನಿರ್ಣಯ ಒಂದು ಕಡೆ ಸಾಹಿತ್ಯ ಆಸಕ್ತಿಯಿಂದ, ಮತ್ತೊಂದು ಕಡೆ ಸರ್ಕಾರದಿಂದ, ಎರಡೂ ಸಹಜವಾಗಿ ಸರಿಯಾದಂತಹ ದಿಕ್ಕಿನಲ್ಲಿ ಹೋಗೋದಕ್ಕೆ ಕಾರಣ ಆಯಿತು. ಈ ವರ್ಷ ಸಾಹಿತ್ಯ ಸಮ್ಮೇಳನ ಮತ್ತಷ್ಟು ವಿಜೃಂಭಣೆ ಆಗಬೇಕು ಅಂತೇಳಿ ಕಳೆದ 20-25 ದಿವಸ ನಡೆದಂತ ಆ 7 ಸಭೆಗಳಲ್ಲಿ ನಿರ್ಣಯ ಮಾಡಿದ್ವಿ. ಕನ್ನಡ ನಾಡನ್ನು ಒಡೆಯೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥ, ಬೆಳಗಾವಿಯನ್ನು ಕಬಳಿಸಬೇಕು ಅಂತಕ್ಕಂಥ ದುಷ್ಟಶಕ್ತಿಗಳ ಹುನ್ನಾರ ಹಾಕಿರ್ತಕ್ಕಂಥ ಜನಕ್ಕೆ ಹಾವೇರಿ ನಡೀತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ.
ಆಶಯ ನುಡಿಗಳನ್ನಾಡಿದ ಕಸಾಪ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ, ಇಂತಹ ಕಾಡಿನಿಂದ ಆವೃತವಾದ ಉಳವಿಯಲ್ಲಿ ನನ್ನ ಅವಧಿಯಲ್ಲಿ ನಡೆಯುತ್ತಿರುವ ಈ ಸಮ್ಮೇಳನಕ್ಕೆ ಹಲವಾರು ಮಹನೀಯರ ಪರಿಶ್ರಮವಿದೆ. ಜ್ಞಾನನಿಧಿಯ ಚನ್ನಬಸವೇಶ್ವರ ಸನ್ನಿಧಾನದಲ್ಲಿ ನಡೆಯುತ್ತಿದೆ. ಇಲ್ಲಿ ಕನ್ನಡ ಸಾಹಿತ್ಯ, ವಚನ ಸಾಹಿತ್ಯದ ಗುರುತಾಗಿದೆ. ಕನ್ನಡದ ಕಂಪು ಬೀರಲು ಸಾಧ್ಯವಾಗಿದೆ ಎಂದರು. ಶಾಂತಾರಾಮ್ ನಾಯಕ್ ಹಿಚ್ಕಡರ ನೆನಪಿನ ಹಾಲಡಗಿ ಹಾಗೂ ಭಟ್ಕಳದ ಪ್ರೊಫೆಸರ್ RN ನಾಯಕರ ಉದಾತ್ತ ನಾರಾಯಣ ಮತ್ತು ಇತರ ಲೇಖನಗಳು ಎಂಬ ಪುಸ್ತಕಗಳನ್ನ ಮಾಜಿ ಶಾಸಕ ಸುನಿಲ್ ಹೆಗಡೆ ಬಿಡುಗಡೆ ಮಾಡಿದ್ರು. ದ್ವಾರಗಳ ಹಾಗೂ ಪುಸ್ತಕ ಮಳಿಗೆಗಳ ಉದ್ಘಾಟನೆಯನ್ನ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್ ನೆರವೇರಿಸಿದ್ರು. ಸಮ್ಮೇಳನಾಧ್ಯಕ್ಷ ಶಾಂತಾರಾಮ್ ನಾಯಕ್ ಹಿಚ್ಕಡರಿಗೆ ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಧ್ವಜ ಹಸ್ತಾಂತರಿಸಿದ್ರು. ಮಾಜಿ ಶಾಸಕ ಸುನಿಲ್ ಹೆಗಡೆ, ಎಲ್ಲಾ ತಾಲೂಕುಗಳ ಕಸಾಪ ತಾಲೂಕಾಧ್ಯಕ್ಷರು, ಅನೇಕ ಗಣ್ಯರು ವೇದಿಕೆಯಲ್ಲಿ ಇದ್ದರು. ಕವಿತೆಯೆಂದ್ರೆ ಅದ್ಭುತ, ಅದು ಯಾರಿಗೂ ಒಲಿಯೋದಿಲ್ಲ. ಕವಿ ಕವಿತೆಯೆಂದ್ರೆ ಮರದ ಚಿಗುರಿನಂತೆ ಇರಬೇಕು. ಕವಿತೆಗೆ ಯಾವುದೇ ರೀತಿಯ ಚೌಕಟ್ಟು ಇರಬಾರದು ಎಂದು ಹಿರಿಯ ಸಾಹಿತಿ ಹೊನ್ನಾವರದ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಹೇಳಿದರು. Joida ದ ಉಳವಿಯಲ್ಲಿ ಜರುಗುತ್ತಿರುವ 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಬಂಧುಗಳಿಗೆ ಲೋಕದ ಲೆಕ್ಕಾಚಾರ ಇರುತ್ತದೆ, ಆದರೆ ಆತ್ಮೀಯರಿಗೆ ಯಾವ ಲೆಕ್ಕಾಚಾರ ಇರೋದಿಲ್ಲ. ಅದು ಲೆಕ್ಕಾಚಾರದ ಬಂಧುಗಳಂತೆ ಅಲ್ಲಿ ಪ್ರೀತಿ ಇರೋದಿಲ್ಲ ಅಷ್ಟೇ ಎಂದು ಕವಿತೆಗಳಲ್ಲಿ ಸ್ತ್ರೀ ಸಂವೇದನೆ, ದಲಿತ ಸಂವೇದನೆ ಸೇರಿದಂತೆ ಎಲ್ಲಾ ಪ್ರತಿಮೆಗಳು ಬಂದ್ರೆ ಬದುಕಿನ ಒಳ ಅರ್ಥ ಒಳಗೊಂಡಾಗ ಅದು ನಿಜವಾದ ಕವಿತೆ ಎಂದು ಹೇಳಿದ್ರು. ಮುಂಚಿನ ಕವಿತೆಯಲ್ಲಿ ಬಡವರ ಒಡಲ ಕಿಚ್ಚಿನಲ್ಲಿ ಹೆಣಬೆಂದು ಹೋಗಿದೆ, ಸಾವು ಕೊಡಬೇಡ ಎಂದು ಬಡವರು ಕೇಳ್ತಾರೆ. ಕಟ್ಟಿರುವ ಕವನ ಮಲ್ಲಿಗೆ ಮೇಲೆ ಯಾಕೆ ಅಲ್ಲಿ ಬರೆಯುವೆ, ಬಡವರ ಬವಣೆ ಬರೆಯದ ಕವಿತೆ ನನಗೇಕೆ ಎನ್ನುವ ಆಶಯ ನುಡಿಗಟ್ಟು ಹೊಂದಿದ ಕವಿತೆ ಜನಮಾನಸದಲ್ಲಿ ಉಳಿದಿದ್ದು ಕವಿತೆಯಾಗುತ್ತದೆ ಎಂದು ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಹೇಳಿದ್ರು.
ನೋವು ಬಾಡುತ್ತಿಲ್ಲ, ಕತ್ತಲೆ ಸಾಮ್ರಾಜ್ಯದಲ್ಲಿ ಬಾಳುತ್ತಿದೆ ಕಲೆ. ಆಲೋಚನೆಗಳು ದಿಕ್ಕು ತಪ್ಪದಂತೆ, ನೆನಪುಗಳು ಹಣ್ಣಾಗಂತೆ, ಸರ್ವರಿಗೂ ಸಮವೆಂಬ ಸತ್ಯವನ್ನು ನಂಬು. ಕರಿಯ ಬಿಳಿಯ ಗುರುತಿಸದೆ ಬಣ್ಣಗಳ ದಡ್ಡನಂತೆ ನಗುತ್ತಿದ್ದ ತನ್ನೊಳಗೆ ಹೆಣ್ಣು, ಹೆಸರು, ಹೊನ್ನು, ಮಣ್ಣು ಎಲ್ಲವೂ ಅವನಿಗೆ ಮೋಸ, ವಂಚನೆ, ಕಪಟ ಯಾವುದರ ಅರಿವಿಲ್ಲ. ಪ್ರತಿ ಅಲಗಿನ ಹೆಜ್ಜೆ ಮೇಲೂ ಮುಂದೆ ನಡಿಬೇಕಾಗಿದೆ. ನಿನ್ನದೇ ಬಾಡಿಗೆ ಮನೆಯಲ್ಲಿ ನನ್ನದೇ ಫೋಟೋಕ್ಕೆ ಪ್ರೇಮ ಹಾಕಿ ನೇತು ಹಾಕಿದ್ದೇನೆ. ನುಣುಪಾಗಿರುವ ನೆಲದ ಮೇಲೆ ಬಣ್ಣ ಚೆಲ್ಲಿದ್ದೇನೆ, ನೆನಪು ಮಾತನು. ನಿನ್ನದೇ ಬಾಡಿಗೆ ಮನೆಯಲ್ಲಿ ಬೀಗ ಹಾಕಿದ್ದೇನೆ, ಅಲ್ಲಿ ಯಾರೂ ಎಷ್ಟು ಮನವನ್ನು ತಟ್ಟುವಂತ ಒಂದು ಹೆಣ್ಣು ಗಂಡಿನ ಸಂಬಂಧಗಳನ್ನ ಎಷ್ಟು ಚಂದವಾಗಿ ನಿರ್ವಚಿಸುವ.
ದಾಂಡೇಲಿಯ ಹಿರಿಯ ಲೇಖಕ ಆರ್ಜಿ ಹೆಗಡೆ ಕವಿಕಾವ್ಯ ಸಮಯಗೋಷ್ಠಿಯಲ್ಲಿ ಕವಿತೆಯನ್ನ ಯಾಕೆ ಬರೆಯಬೇಕು, ಕವಿತೆಯಿಂದ ಏನು ಪ್ರಯೋಜನ ಎನ್ನುವ ಪಾಮರದ ಕವಿತೆ ಓದೋದಿಲ್ಲ, ಪಂಡಿತರು ಕವಿತೆ ಬರೆಯುತ್ತಾರೆ ಎನ್ನುವ ಲೋಕನುಡಿಯಲ್ಲಿ ಕವಿತೆ ಸಿಕ್ಕು ಒದ್ದಾಡಿದೆ. ವರ್ತಮಾನದ ತಲ್ಲಣಗಳು ಇಂದಿನ ಕವಿತೆ ಮೂಲ ಆಶಯಗಳಾಗಿವೆ. ಶ್ರೇಷ್ಠ ಕವಿತೆ ಹೇಗೆ ಹುಟ್ಟಿತು, ಅದು ಕವಿತೆ ಸಹಜ ರೀತಿಯಲ್ಲಿ ಮನಸ್ಸಿಗೆ ಇಳಿದಾಗ ಮಾತ್ರ ಕವಿತೆಗೆ ಕೈಕಾಲು ಬಂದು ನಡೆದಾಡಿದಂತೆ ಎಂದು ಆಶಯ ನುಡಿಗಳನ್ನ ಹೇಳಿದ್ರು. ಕವಿಗೋಷ್ಠಿಯಲ್ಲಿ ಸುಬ್ರಾಯ್ ಬಿದ್ರಮನೆ, ದೇವಿದಾಸ್ ನಾಯಕ್, ಎಂಎಸ್ ಹೆಗಡೆ, ಭೀಮಾಶಂಕರ ಜನಾಳ್, ಮಮತಾ ನಾಯ್ಕ್, ಸಂಧ್ಯಾ ನಾಯ್ಕ್, ನಾರಾಯಣ್ ಹೆಗಡೆ, ಸೀತಾ ದಾನ್ಗೇರಿ, ಭವ್ಯ ಹಳಿಯೂರ್, ದತ್ತಗುರು ಕಂಠಿ, ಶಿವಾಜಿ ಜೋಮಣ್ಣವರ್, Shivaleela Hunasagi, Sriranga Katti, ND Ankolekar, Shubha Giranimane, Usha Bhavani Shankar, J Premanand, Sindhu Chandra Hegde, Satugowda, Balu Patgar, Manjunath Naik, MT Naik, Umesh Naik, CD Paduvani, Ganesh Joshi, Renuka Ramanand, HM Maruti, Ramanaik, SD Madennavar, Subbaiah Naik ಉಪಸ್ಥಿತರಿದ್ದರು. ಬಡವ ಬಲ್ಲಿದರೆನ್ನದೇ ಎಲ್ಲ ವಿಧದ ಜನರು ಸಾಹಿತ್ಯ ಸಿರಿ ಸಂಪತ್ತನ್ನ ಹೆಚ್ಚಿಸಿದ್ದಾರೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಬೇಕು ಎಂದು ಉತ್ತರ ಕನ್ನಡ ಜಿಲ್ಲಾ 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಶಾಂತಾರಾಮ್ ನಾಯಕ್ ಹಿಚ್ಗಡ ಹೇಳಿದರು. Joida ಉಳವಿಯಲ್ಲಿ ಶನಿವಾರದಿಂದ ಆರಂಭಗೊಂಡ 22ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದ ಅವರು, ಪ್ರೀತಿಯಂತ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಪ್ರೀತಿ ಶಾಂತಿ ಇಲ್ಲದೆ ಜಗತ್ತಿನಲ್ಲಿ ಏನು ಮಾಡುವುದು ಸಾಧ್ಯವಿಲ್ಲ. ನಮ್ಮೆಲ್ಲರ ಸ್ಪಂದನೆಗೆ ಪ್ರೀತಿಯೇ ಕಾರಣ. ಕನ್ನಡ ಸಾಹಿತ್ಯ ಸಂಪತ್ತು ರಕ್ಷಿಸಿದ ನೆಲ ಉಳವಿ. ರಕ್ಷಿಸಬೇಕಾದ್ರೆ ಸಾಹಿತ್ಯವನ್ನ ನಾವು ರಕ್ಷಿಸಬೇಕಾಗುತ್ತದೆ ಎಂಬ ಮೂಲ ತತ್ವವನ್ನ ನಾವು ಮರೆಯುತ್ತಿದ್ದೇವೆ. ಭಾಷೆಗೆ ಅನ್ನ ನೀಡದೆ ಹೋದ್ರೆ ಅದು ಬೆಳೆಯಲಾರದು. ಹಾಗಾಗಿ ನಿರಂತರ ಕನ್ನಡವನ್ನ ನಾವು ಬೆಳೆಸುತ್ತಿರಬೇಕು. ಉತ್ತರ ಕನ್ನಡ ಜಿಲ್ಲೆಯ ಸಾಹಿತಿಗಳು ಸಂಖ್ಯೆ ತುಂಬಾ ವಿಸ್ತಾರವಾಗಿದೆ. ಪ್ರಸಿದ್ಧ ಕವಿ, ಕತೆಗಾರರು, ಕಾದಂಬರಿಕಾರರು, ನಾಟಕಗಾರರು, ಪ್ರಬಂಧಕಾರರು ಹಾಗೂ ಜಾನಪದ ಸಂಶೋಧಕರು ಇರುವ ಈ ಜಿಲ್ಲೆಯ ಬಗ್ಗೆ ಹೆಮ್ಮೆ ಇದೆ. ಅದಕ್ಕಾಗಿಯೇ ಕುವೆಂಪುರವರು ಕನ್ನಡ ಎನ್ನುವುದು ಬರೀ ಹೆಸರಲ್ಲ, ಮಂತ್ರಕಣ, ತಾಯಿ ಕಣ, ಶಕ್ತಿ ಕಣ ಎಂದು ಹೇಳಿರುವುದು ನಿಜವಾದುದು ಎಂದರು.
ಕನ್ನಡದ ಸಮಸ್ಯೆ ಹೇಳಿದ್ದನ್ನೇ ಹೇಳುವಂತ ಪರಿಸ್ಥಿತಿಯಾಗಿದೆ. ಅವರೆಲ್ಲ ನನ್ನ ಭಾರವನ್ನು ಅವರು ಕಡಿಮೆ ಮಾಡಿದ್ದಾರೆ ಬಹಳ ಚೆನ್ನಾಗಿ. ಮುಕ್ತಿಗಳಾಗಿ ಒಬ್ಬ ಕನ್ನಡಿಗರ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ವಿವರಿಸುವಾಗ ನಿಜವಾಗಿ ಒಬ್ಬ ಕವಿ ನುಡಿದ ಹಾಗಾಯ್ತು ನನಗೆ. ಒಂದು ಅದ್ಭುತವಾದಂಥ ಮಾತುಗಾರರು ಈ ನಾಡಿನಲ್ಲಿ. ಅವರು ಹೇಳಿದಾಗೆ ಸಂವಿಧಾನದ ಓದು ಎನ್ನುವಂಥ ಡಾಕ್ಟರ್ RV ಭಂಡಾರಿಯವರ ನಾನು ಅದರ ಗೌರವಾಧ್ಯಕ್ಷ. ಡಾಕ್ಟರ್ ಮಿತ್ರರಾದ ವಿಠಲ್ ಭಂಡಾರಿಯವರ ಮೂಲಕವಾಗಿ ಇಡೀ ನಾಡಿನಾದ್ಯಂತ 5,000ಕ್ಕಿಂತ ಹೆಚ್ಚು ಪುಸ್ತಕಗಳನ್ನ ಜನಕ್ಕೆ, ವಿದ್ಯಾರ್ಥಿಗಳಿಗೆ ಹಂಚಿದ್ದಾರೆ. ಅಂತ ದೊಡ್ಡ ಸಾಕು. ಅವ್ರು ಹೇಳಿದಾಗ 2,500 ಭಾಷಣಗಳನ್ನು ಮಾಡಿದ್ದಾರೆ ವಿವಿಧ ಶಾಲೆ, ಕಾಲೇಜು, ಸಾರ್ವಜನಿಕ ಸ್ಥಳಗಳಲ್ಲಿ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.